ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ಇವತ್ತು ನಾನು ನಿಮ್ಮ ಜೊತೆ ಹಲಸಿನ ಹಣ್ಣಿನ ಹಲ್ವಾ ಮತ್ತು ಹಲಸಿನ ಹಣ್ಣಿನ ಬೀಜದ ಬರ್ಫಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಹಲಸಿನ ಹಣ್ಣಿನ ಹಲ್ವಾ ಮಾಡಲಿಕ್ಕೆ ನಾನಿಲ್ಲಿ ಒಂದು ಹನ್ನೆರಡರಿಂದ ಹದಿನಾಲ್ಕು ಹಲಸಿನ ಹಣ್ಣಿನ ತೊಳೆಗಳನ್ನು ಬೀಜವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆ ಹಲಸಿನ ಹಣ್ಣಿನ ತೊಳೆಗಳನ್ನು ನಾನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇಷ್ಟು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಕೊಂಡ್ರೆ ಮತ್ತೆ ಹೀಗೆ ಸೋಸೋ ಅವಶ್ಯಕತೆ ಇಲ್ಲ. ಈಗ ನಾನು ಈ ಜಾರಿಗೆನೆ ಒಂದು ಚೂರು ನೀರನ್ನು ಹಾಕ್ಕೊಂಡು ತೊಳೆದು ಆ ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ಜಾಸ್ತಿ ನೀರನ್ನು ಹಾಕಬೇಡಿ. ಜಾಸ್ತಿ ನೀರನ್ನು ಹಾಕಿದರೆ ತುಂಬ ಹೊತ್ತು ನಾವು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಬೇಕಾಗುತ್ತೆ. ಈಗ ನಾನಿದಕ್ಕೆ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆಯನ್ನು ನೀವು ನೋಡಿಕೊಂಡು ಸೇರಿಸಿ. ಹಲಸಿನ ಹಣ್ಣು ತುಂಬ ಸಿಹಿ ಇದ್ದರೆ ಇದಕ್ಕೆ ಜಾಸ್ತಿ ಸಕ್ಕರೆ ಬೇಕಾಗೋದಿಲ್ಲ. ಈಗ ಅದನ್ನು ಒಲೆ ಮೇಲಿಟ್ಟು ಕುದಿಸ್ತಾ ಇದ್ದೀನಿ. ನಾನಿದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸಿದ್ದೀನಿ. ಕೆಲವೊಂದು ಸರಿ ನಾವು ಹಲಸಿನ ಹಣ್ಣು ತಂದುಬಿಟ್ಟಿರ್ತೀವಿ, ಆದರೆ ಅದು ಜಾಸ್ತಿ ಸಿಹಿ ಇರೋದಿಲ್ಲ, ಹೀಗಾಗಿ ಅದು ಉಳ್ಕೊಂಡು ಬಿಡುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಟ್ರೈ ಮಾಡಬಹುದು. ಈಗ ನಾನು ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರನ್ನು ತಗೊಂಡು ಅದಕ್ಕೆ ಎರಡೂವರೆ ಪಟ್ಟಿನಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕಾರ್ನ್ಫ್ಲೋರ್ ಬದಲಿಗೆ ಆರೋರೋಟ್ ಪುಡಿಯನ್ನು ಕೂಡ ತಗೋಬಹುದು. ನಾನಿಲ್ಲಿ ಕಾರ್ನ್ಫ್ಲೋರನ್ನು ತಗೊಂಡು ಅದನ್ನು ಚೆನ್ನಾಗೀಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಲ್ವಾ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ಇಷ್ಟ ಆಗೋರ್ಗೂ ಈ ಹಲ್ವಾ ಇಷ್ಟ ಆಗುತ್ತೆ. ಹಾಗೆ ಹಲಸಿನ ಹಣ್ಣನ್ನು ಇಷ್ಟಪಡದವ್ರಿಗೂ ಕೂಡ ಈ ಹಲ್ವಾ ತುಂಬಾ ಇಷ್ಟ ಆಗುತ್ತೆ. ನೀವು ಹಲಸಿನ ಹಣ್ಣನ್ನು ಯಾವ ಪ್ರಮಾಣದಲ್ಲಿ ಹಾಕ್ತಾಯಿದ್ದೀರಿ ಅಂತ ನೋಡಿಕೊಂಡು ಈ ಕಾರ್ನ್ಫ್ಲೋರನ್ನು ಹಾಕಬೇಕಾಗುತ್ತೆ. ಹಾಗೆಯೇ ಈ ಕಾರ್ನ್ಫ್ಲೋರಿನ ಡಬಲ್ ನೀವು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರಿಗೆ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ನೀವು ಈ ಸಮಯದಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಸಪ್ಪೆಯಾಗಿದ್ದರೆ ಮತ್ತೆ ಚೂರು ಸಕ್ಕರೆಯನ್ನು ಬೇಕಿದ್ದರೂ ಸೇರಿಸಬಹುದು. ಈ ಕಾರ್ನ್ಫ್ಲೋರನ್ನು ಸೇರಿಸಿದ ನಂತರ ಇದು ಬೇಗನೆ ಆಗಿಬಿಡುತ್ತೆ. ನಾನು ಕಾರ್ನ್ಫ್ಲೋರನ್ನು ಸೇರಿಸಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಹೀಗೆ ಕೈಯಾಡಿಸಿದ್ದೀನಿ. ಇದಕ್ಕೆ ಆದಷ್ಟು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡ್ರೆ ನಮ್ಮ ಹಲ್ವಾ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಈಗ ಇದು ನಿಧಾನಕ್ಕೆ ತಳ ಬಿಡ್ತಾ ಇದೆ. ಈ ಸಮಯದಲ್ಲಿ ನಾನಿದಕ್ಕೆ ಸಣ್ಣ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ.
ಗ್ಯಾಸನ್ನು ನಾನೀಗ ಸಿಮ್ನಲ್ಲೇ ಇಟ್ಕೊಂಡು ಈಗ ಇದನ್ನು ಕೈ ಆಡಿಸ್ತಾ ಇದ್ದೀನಿ. ಈಗ ನೋಡಿ, ಇದು ಇಷ್ಟು ತಳ ಬಿಡ್ತಾ ಇದೆ. ಇಷ್ಟು ತಳ ಬಿಟ್ಟರೆ ಸಾಕು. ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ತುಪ್ಪ ಸವರಿದಂತಹ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಈ ಸಮಯದಲ್ಲಿ ಬೇಕಿದ್ದರೆ ನೀವು ಡ್ರೈ ಫ್ರೂಟ್ಸನ್ನು ಸೇರಿಸಬಹುದು. ನೋಡಿ, ಇಷ್ಟು ತಳ ಬಿಟ್ಟರೆ ಸಾಕು. ಈಗ ನಮ್ಮ ಹಲ್ವಾ ರೆಡಿಯಾಗಿದೆ. ನಾನು ಕಾರ್ನ್ಫ್ಲೋರ್ ಸೇರಿಸಿದ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೀಗಿದನ್ನು ಕೈಯಾಡಿಸಿದ್ದೀನಿ. ಈಗ ನೋಡಿ, ಈಗ ನಮ್ಮ ಹಲ್ವಾ ರೆಡಿಯಾಗಿದೆ. ನಾನಿದನ್ನು ಈ ಒಂದು ತುಪ್ಪ ಸವರಿದ ಪಾತ್ರೆಗೆ ಈ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಇದು ತಣ್ಣಗಾಗಬೇಕು. ಇದು ಪೂರ್ಣ ತಣ್ಣಗಾದ ನಂತರ ನಾನಿದನ್ನು ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ನಾನು ಹಲಸಿನ ಹಣ್ಣಿನ ಮಿಶ್ರಣವನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಅದನ್ನು ಸೋಸ್ಕೊಂಡಿರೋದ್ರಿಂದ ಇದು ನೋಡಿ ಎಷ್ಟು ಕ್ಲಿಯರಾಗಿ ಬಂದಿದೆ, ಹಾಗೆ ತುಂಬ ಸಾಫ್ಟಾಗಿ ಬಂದಿದೆ. ರುಚಿ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಮ್ಮ ಹಲಸಿನ ಹಣ್ಣಿನ ಹಲ್ವಾ ಈಗ ರೆಡಿಯಾಗಿದೆ. ಈಗ ನಾನು ಹಲಸಿನ ಬೀಜದಿಂದ ಒಂದು ಬರ್ಫಿ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಹಲಸಿನ ಹಣ್ಣಿನ ಬೀಜಗಳನ್ನು ತಗೊಂಡಿದ್ದೀನಿ. ಅವುಗಳನ್ನು ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವುಗಳನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಬಟ್ಟಲಿನಷ್ಟು ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ ನಾನು. ಅದರ ನಂತರ ಈಗ ಬೇಯಿಸಿದಂತಹ ಹಲಸಿನ ಹಣ್ಣಿನ ಬೀಜಗಳನ್ನು ಹೀಗೆ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ಅದರ ನಂತರ ಒಂದು ಬಟ್ಟಲಿನಷ್ಟು ತೆಂಗಿನಕಾಯಿಯ ತುರಿಯನ್ನು ಈಗ ಇದಕ್ಕೆ ಜೊತೆಯಲ್ಲೇ ಹಾಕಿ ಮಿಕ್ಸರಲ್ಲಿ ರುಬ್ಕೊಂಡಿದ್ದೀನಿ. ನೋಡಿ, ಇದು ಇಷ್ಟು ನುಣ್ಣಗೆ ರುಬ್ಕೋಬೇಕು. ಎಲ್ಲೂ ಹಲಸಿನ ಹಣ್ಣಿನ ಬೀಜದ ತುಂಡುಗಳು ಉಳಿಬಾರ್ದು. ನೀವು ಬೇಕಿದ್ದರೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಬಹುದು. ಅದರ ನಂತರ ನಾನಿಲ್ಲಿ ಒಲೆ ಮೇಲೆ ಒಂದು ದಪ್ಪ ತಳದ ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಅದರ ನಂತರ ನಾನು ಈ ರುಬ್ಬಿಟ್ಕೊಂಡಂತಹ ಮಿಶ್ರಣವನ್ನು ಈಗ ಈ ಪ್ಯಾನ್ಗೆ ಹಾಕಿ ಹುರಿತಾ ಇದ್ದೀನಿ. ಇದು ಒಂದು ಎರಡು ನಿಮಿಷ ಇಷ್ಟು ಹುರಿದ್ರೆ ಸಾಕು.
ನೀವು ಆದಷ್ಟು ಹಲಸಿನ ಬೀಜದ ಸಿಪ್ಪೆಯನ್ನು ಪೂರ್ಣವಾಗಿ ತೆಗೆದುಬಿಟ್ರೆ ಒಳ್ಳೆಯದು. ನಾನು ಒಂದು ಚೂರು ಅರ್ಜೆಂಟಲ್ಲಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ಸಿಪ್ಪೆ ಸಮೇತನೇ ಹಾಕಿದ್ದೀನಿ. ಅದರ ನಂತರ ಈಗ ಇದಕ್ಕೆ ನಾನು ಒಂದು ಬಟ್ಟಲಿನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲದ ಪುಡಿಯನ್ನು ಸೇರಿಸಿಕೊಂಡು ಈಗ ಇದನ್ನು ಹೀಗೆ ಚೆನ್ನಾಗಿ ಕೈಯಾಡಿಸ್ತಾ ಇದ್ದೀನಿ. ಅದರ ನಂತರ ಈಗ ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕಿದ್ದೀನಿ. ಗ್ಯಾಸ್ ಸಿಮ್ಮಲ್ಲೇ ಇದೆ. ನಡು ನಡುವೆ ನಾನು ಗ್ಯಾಸನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಕೈಯಾಡಿಸಿದ್ದೀನಿ. ಈಗ ನೋಡಿ, ಇದು ಎಷ್ಟು ಚೆನ್ನಾಗಿ ತಳ ಬಿಡ್ತಾ ಇದೆ. ಇದಕ್ಕೆ ನಾನು ಯಾವುದೇ ಕಾರ್ನ್ಫ್ಲೋರ್ ಆಗಲಿ ಮತ್ತು ಯಾವುದೇ ಹಿಟ್ಟನ್ನು ನಾನು ಸೇರಿಸಿಲ್ಲ. ಅದರ ನಂತರ ಈಗ ಇದನ್ನು ನಾನು ತುಪ್ಪ ಸವರಿದ ಪ್ಲೇಟ್ಗೆ ಹಾಕಿ ಮೇಲ್ಗಡೆ ಹುರಿದ ಗಸಗಸೆಯನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸನ್ನು ಹಾಕಬಹುದು. ಇದು ಪೂರ್ಣ ತಣ್ಣಗಾದ ನಂತರ ನಾನು ಈಗ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಹಲಸಿನ ಬೀಜದಿಂದ ಮಾಡಿದಂಥ ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಿಜಕ್ಕೂ ಇದು ಹಲಸಿನ ಹಣ್ಣಿನ ಬೀಜದಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವೊಂದ್ಸರಿ ಎರಡನ್ನೂ ಖಂಡಿತವಾಗ್ಲೂ ಟ್ರೈ ಮಾಡಿ. ಹಲಸಿನ ಹಣ್ಣಿನ ಹಲ್ವಾ ಮತ್ತು ಹಲಸಿನ ಬೀಜದ ಬರ್ಫಿಯನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. Thank you.